ಸರ್, 25 ವರ್ಷ ಬುಟ್ಕ ಬಂದರು ಇವಾಗಲೂ ಸಿನಿಮಾ ಕ್ರೇಜು ನೋಡ್ತಾ ಇದ್ರೆ ಬೇಜಾರಾಗೋಂಥ ಮೂವಿನೇ ಅಲ್ಲ ಸರ್ ಇದು. ಪ್ರತಿ ಒಬ್ಬ ಮನುಷ್ಯನು ನೋಡಬೇಕಾಗಿರೋಂಥ ಮೂವಿ, ಅದನ್ನು ಅರ್ಥ ಮಾಡ್ಕೋಬೇಕಷ್ಟೇ. ಪ್ರತಿ ಒಂದು ಘಟನೆಗಳು ಬರ್ತಾ ಇರ್ತವೆ. ಈಗ ನೀವು ಈ ಥರ ಕೆಲಸ ಮಾಡೋದು ಒಂದು ದುಡ್ಡುಗೋಸ್ಕರ, ಅದು ಕೀರ್ತಿ ಅನ್ನೋ ಹುಡುಗಿ. ಈಗ ನಾನು ಸಿನಿಮಾ ನೋಡೋಕೆ ಬಂದಿದ್ದೀನಿ, ಅದು ರತಿ ಅನ್ನೋ ಹುಡುಗಿ. ಮತ್ತು ನಂಗೊಂದು ಜವಾಬ್ದಾರಿ ಇರ್ತದೆ, ನಿಮಗೂ ಒಂದು ಜವಾಬ್ದಾರಿ ಇರ್ತದೆ, ಅದು ಪ್ರೇಮ ಅನ್ನೋ ಹುಡುಗಿ. ಅದನ್ನು ಕ್ಯಾರೆಕ್ಟರ್ಗಳಿಗೆ ಈ ಥರ ಮನುಷ್ಯ ಆದವ ಈ ಥರ ಮೂರಲ್ಲೂ ಸಿಗಾಕೊಂಡು ಯಾವಾಗಲೂ ಮಾಡ್ತಾ ಇದ್ದಾನೆ. ಅದನ್ನು ನೀಟಾಗಿ ನಿಭಾಯಿಸ್ಕೋಬೇಕು. ಮೂರು ಒಂದೇ ಬೇಕು ನನಗೆ ಅಂತ ಯಾವುದನ್ನು ಬಲವಂತ ಮಾಡೋಕ್ಕಾಗಲ್ಲ. ಪ್ರತಿಯೊಂದನ್ನು ಫ್ರೇಮ್ ಟು ಫ್ರೇಮ್ ನೀಟಾಗಿ ನೋಡ್ಕೊ ಹೋಯ್ತಾ ಇದ್ರೆ ಅದು ಅರ್ಥ ಆಗುತ್ತೆ ಸರ್. 25 ಅಲ್ಲ, ಇನ್ನೂ 50 ವರ್ಷ ಆದ್ರೂ ಅದು ಕ್ರೇಜ್ ಕಮ್ಮಿ ಆಗಲ್ಲ. ಈಗ ಏನು ತೋರಿಸಿದ್ದಾರೆ ಅವ್ರು 25 ವರ್ಷ ಹಿಂದನೇ ತೋರಿಸ್ಬಿಟ್ಟಿದ್ದಾರೆ ಅವರು. ಅದನ್ನು ನಾವು ಅರ್ಥ ಮಾಡ್ಕೋಬೇಕಷ್ಟೇ.
ಅಂದ್ರೆ ಮನುಷ್ಯನ ಜೀವನದಲ್ಲಿ, ನಿಜವಾದ ಜೀವನದಲ್ಲಿ ಏನ್ ನಡೆಯುತ್ತೋ ಅದನ್ನೇ ಮೂವಿ ಮಾಡಿರೋದು ಅವರು.
ಹಾಂ,
ಅವ್ರಿಗೆ ಬಿರುದು ಬಂದಿದ್ದು ಕೂಡ ಉಪೇಂದ್ರ ಅಂತ ಈ ಮೂವಿಂದನೇ ಬಂದಿದ್ದು.
ಹೌದು, ಅದನ್ನೇ ಹೇಳ್ತಿರೋದು. ಹೌದು, ನಾನು ಎಷ್ಟೋ ಈಗ 10 ವರ್ಷ ಬ್ಯಾಕು ಯಾಕೆ ಹುಚ್ಚ ಹುಚ್ಚ ಅಂತಿದ್ದಾರು ಅಂದರೆ ಹೇಳ್ತಿರೋದು. ಈ ಸಿನಿಮಾಗಳೇನೋ ಮನೇಲಿ ಬಂದರೆ ಬೇರೆದಾಕಪ್ಪ ಅಂತನಾರು. ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ಇಷ್ಟೊಂದು ವಿಷಯಗಳು ಹೇಳಾರೆ, ತಿಳ್ಕೊಳ್ದಿದ್ದವ್ರು ಹುಚ್ಚರು, ಯಾಕೆ ಹುಚ್ಚರು? ಅದಕ್ಕೆ ವರ್ಲ್ಡಲ್ಲೇ 17ನೇ ಡೈರೆಕ್ಟ್ರು ಅಂತ ಬಂದಿರೋದು. ಅವತ್ತಿನಿಂದ ಇವತ್ತು ಗಂಟು ದೊಡ್ಡ ಫ್ಯಾನು ನಾನು ಉಪೇಂದ್ರ ಸರ್ಗ. ಡೈರೆಕ್ಷನ್ ಒಳಗೆ ಮಾತ್ರ ಯುವಾಗೋಸ್ಕರ ಕಾಯ್ತಾ ಇದ್ದೀನಿ, ಯಾವಾಗ ರಿಲೀಸ್ ನೋಡಿ ಬಂದಾಗ ಫಸ್ಟ್ ನೋಡ್ಬೇಕಂತಿದ್ದೆ.
ಒಟ್ಟಾರೆ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿದ ಫೀಲ್ ಹೆಂಗಿತ್ತು ಸರ್?
ಏಯ್, ಅದಕ್ಕೋಸ್ಕರನೇ ಬಂದಿರೋದು. ಬಿಗ್ ಸ್ಕ್ರೀನಲ್ಲಿ ಯಾವತ್ತೂ ನೋಡಿಲ್ಲ ನಾನು. 25 ವರ್ಷ ಹಿಂದೆನೇ, ನನಗೀಗ 28 ವರ್ಷ, ಅವಾಗಲೇ ಇದು ಮಾಡವ್ರೆ. ನೋಡಿದಾಗ ತುಂಬ ಖುಷಿ.
ತುಂಬ ಖುಷಿ ಆಯಿತು ಸರ್ ಫಿಲಮ್ ನೋಡಿ. ಅವಾಗ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಆ ಫಿಲಮ್ ನೋಡಿದ್ದು. ಅದೇ ಥಿಯೇಟ್ರಲ್ಲಿ ನೋಡಿದ್ದಕ್ಕೆ ತುಂಬ ಖುಷಿ ಆಯಿತು ಸರ್. ಆವಾಗಲೇ ನೋಡಬೇಕಿತ್ತು ಅಂತ ಅನಿಸ್ತಿದೆ ಸರ್.
ಫೋನಲ್ಲೆಲ್ಲ ನೋಡ್ತಾ ಇದ್ರಿ ಉಪೇಂದ್ರ ಪಿಕ್ಚರ್ನ, ಈಗ ಥಿಯೇಟ್ರಲ್ಲಿ ನೋಡಿದೀರ, ಏನ್ ಅನ್ಸುತ್ತೆ?
ಹೌದು ಸರ್. ಥಿಯೇಟ್ರಲ್ಲಿ ಈ ಫಿಲಮ್ನ ಇದೇ ಮೊದಲು ಸಲ ನೋಡಿರೋದು. 25 ವರ್ಷದಲ್ಲಿ ನಾವು ಇನ್ನೂ ಹುಟ್ಟೇ ಇರಲಿಲ್ಲ. ಆವಾಗಲೇ ಈ ಥರ ಯೋಚನೆ ಮಾಡಿ ತೆಗ್ದವ್ರೆ ಅಂದರೆ ಅದನ್ನು ಇವಾಗಿನ ಪೀಳಿಗೆ ಅರ್ಥ ಮಾಡ್ಕೊಂಡು ನಾನು ನನ್ನದು ಅನ್ನೋದನ್ನ ಬಿಟ್ಟು ಅವ್ರು ಏನು ಡಿಸ್ಪ್ಲೇ ಮಾಡಿದ್ದಾರೆ ಹುಡುಗಿರು ಯಾವ ಥರ ಏನು ಏನು ಅನ್ನೋದು ಅದನ್ನ ನಾವು ಅರ್ಥ ಮಾಡ್ಕೊಂಡು ಜೀವನ ಮಾಡ್ಬೇಕು ಸರ್.
ಅಲ್ಲ, ಉಪೇಂದ್ರಂಗೆ ಉಪ್ಪಿ ಅಂತ ಬಿರುದು ಬಂದಿದ್ದೆ ಈ ಮೂವಿಯಿಂದ.
ಹಾಂ,
ಆ ಮೂವಿ ಬಗ್ಗೆ 25 ವರ್ಷದ ಮೇಲೆ ರಿಲೀಸ್ ಆಗೈತಲ್ಲ, ಯಾವ ತರ ಅನ್ನಿಸ್ತು ಆ ಬಿಗ್ ಸ್ಕ್ರೀನ್ ಮೇಲೆ ನೋಡಿದ್ಮೇಲೆ?
ಅದೇ ಸರ್ ಹೇಳಿದ್ನಲ್ಲ ಸರ್, ಇವಾಗ ಆವಾಗಲೇ ಆ ಥರ ಥಿಂಕ್ ಮಾಡಿ ತೆಗ್ದವ್ರು ಅಂದರೆ ಅವರು ಎಷ್ಟು ಗ್ರೇಟ್ ಅನ್ನೋದನ್ನ ನಾವು ಊಹೆ ಕೂಡ ಮಾಡೋಕ್ಕಾಗಲ್ಲ.
ನೀವು ಉಪೇಂದ್ರನ ಅಭಿಮಾನಿ?
ಅಭಿಮಾನಿನೇ, ಆದರೆ ಅವರಲ್ಲಿರೋಂಥ ಗುಣಗಳು, ಅವರು ಸಮಾಜಕ್ಕೆ ಮಾಡಬೇಕಾಗಿರೋಂಥ ಕಳಕಳಿ ಅವ್ರು ಇದು ಇಟ್ಟಿದ್ದಾರೆ ಸರ್. ಅದೆಲ್ಲ ಅವ್ರು ಮಾಡಲಿ ಅಂತ ಆಶಿಸ್ತೀವಿ ಸರ್. ಓಕೆ.